ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ವೇದವತಿಯಿಂದ ರಾವಣನಿಗೆ ಶಾಪವೆಂಬ 17ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ, ಮಹಾಬಲಪರಾಕ್ರಮಿಯಾದ ರಾವಣನು ಭೂಮಂಡಲದಲ್ಲಿ ಸಂಚರಿಸುತ್ತಾ ಹಿಮವತ್ ಪರ್ವತದ ತಪ್ಪಲಲ್ಲಿದ್ದ ಒಂದು ವನದಲ್ಲಿ ಜಟಾಧಾರಿಯಾಗಿ ಋಷಿಮಾರ್ಗವನ್ನು ಆಶ್ರಯಿಸಿ ಕೃಷ್ಣಾಜಿನವನ್ನು ಧರಿಸಿಕೊಂಡು ರೂಪ ಲಾವಣ್ಯ ಸೌಂದರ್ಯವುಳ್ಳವಳಾಗಿ ದೇವಸ್ತ್ರೀಗೆ ಸಮಾನಳಾಗಿದ್ದ ಒಬ್ಬ ಕನ್ಯಕೆಯನ್ನು ಕಂಡನು. ಆಕೆಯು ಅಂದರೆ ರಾವಣನು ಕಾಮಬಾಣಗಳಿಗೆ ಒಳಗಾಗಿ ಮುಗುಳು ನಗೆಯಿಂದ ಆ ದೇವತಾ ಸ್ತ್ರೀಯನ್ನು ಕುರಿತು, ಸುಂದರಿ, ಇದೇನು? ನಿನ್ನ ಚರಿತ್ರವನ್ನು ನೋಡಿದರೆ ನಿನ್ನ ಯೌವನಕ್ಕೆ ವಿರುದ್ಧವಾಗಿ ತೋರುತ್ತಿದೆ. ನಿನ್ನ ಸೌಂದರ್ಯ ಲಾವಣ್ಯಗಳೆತ್ತ, ನೀನಿರುವ ವೇಷವೆತ್ತ, ನೀನಾರು, ನಿನ್ನ ತಂದೆಯ ಹೆಸರೇನು, ನಿನ್ನ ಪ್ರಿಯನಾರು, ಲೋಕದೊಳಗೆ ನಿನ್ನೊಡನೆ ರಮಿಸಿಕೊಂಡಿರುವವನೇ ಧನ್ಯನು. ನಿನ್ನ ಸ್ವರೂಪವನ್ನು ಕಂಡು ನನ್ನ ಮನಸ್ಸಿಗೆ ಸಂಶಯವಾಗಿದೆ. ನೀನು ಏನು ಕಾರಣ ಈ ವನದಲ್ಲಿ ಮುನಿವೇಷವನ್ನು ಧರಿಸಿಕೊಂಡು ನಿಯಮವನ್ನು ಆಚರಿಸುತ್ತಿರುವೆ? ಈ ವೃತ್ತಾಂತವೆಲ್ಲವನ್ನು ನನ್ನೊಡನೆ ಸತ್ಯವಾಗಿ ಹೇಳು ಎಂದು ಕೇಳಿದನು. ಆ ಮಾತನ್ನು ಕೇಳಿ ಆ ತಪಸ್ವಿನಿಯು ತನ್ನ ಆಶ್ರಮದಲ್ಲಿದ್ದ ಕಂದ ಮೂಲ ಫಲಾದಿಗಳಿಂದ ವಿದ್ಯುತ್ ಪ್ರಕಾರವಾಗಿ ರಾವಣನಿಗೆ ಸತ್ಕಾರವನ್ನು ಮಾಡಿ ಆತನನ್ನು ಕುರಿತು, ಎಲೈ ನಿಶಾಚರ, ಹೇಳು, ನನ್ನ ತಂದೆಯನ್ನು ಕುಶಧ್ವಜನೆಂದು ಹೇಳುವರು. ಆತನು ಬೃಹಸ್ಪತಿಯ ಮಗನು, ಬುದ್ಧಿಯಲ್ಲಿ ಬೃಹಸ್ಪತಿಗೆ ಸಮಾನನು. ಬ್ರಹ್ಮರ್ಷಿಯಾದ ಕುಶಧ್ವಜನು ನಿತ್ಯದಲ್ಲಿಯೂ ನೇಮದಿಂದ ವೇದ ಪಠನವನ್ನು ಮಾಡುತ್ತಿರಲು ಆ ವೇದವಾಕ್ಯದ ಒಂದು ಸ್ವರೂಪವಾಗಿ ನಾನು ಜನಿಸಿದೆನು. ಆದ್ದರಿಂದ ನನ್ನ ಹೆಸರು ವೇದವತಿ ಎನ್ನುತ್ತಾರೆ. ಆಮೇಲೆ ನನಗೆ ಯೌವನೋದಯವಾಗಲು ದೇವ ದಾನವ ಯಕ್ಷ ಗಂಧರ್ವ ರಾಕ್ಷಸ ಪನ್ನಗಾದಿಗಳಲ್ಲಿ ಅನೇಕರು ನನ್ನ ತಂದೆಯ ಸಮೀಪಕ್ಕೆ ಬಂದು ವಿವಾಹಾರ್ಥವಾಗಿ ನನ್ನನ್ನು ಕೇಳಿದರು. ನನ್ನ ತಂದೆಯು ನನ್ನನ್ನು ಹೆತ್ತಾಗಲೇ ತನಗೆ ಅಳಿಯನು ಆದಿಪುರುಷನಾದ ಮಹಾವಿಷ್ಣುವು ಎಂದೆಣಿಸಿದನಾದ ಕಾರಣ ನನ್ನನ್ನು ಯಾರು ಬಂದು ಕೇಳಿದರೂ ಕೊಡದಿದ್ದನು. ಹೀಗಿರುವಲ್ಲಿ ದಂಭೋ ಎಂಬ ಒಬ್ಬ ದೈತ್ಯನು ಈ ವೃತ್ತಾಂತವನ್ನರಿತು ಕಾಮಮೋಹಿತನಾಗಿ ರಾತ್ರಿಯಲ್ಲಿ ನನ್ನ ತಂದೆಯಾದ ಕುಶಧ್ವಜನಿದ್ದ ಆಶ್ರಮಕ್ಕೆ ಬಂದು ಮಲಗಿದ್ದ ಆತನನ್ನು ಮೋಸದಿಂದ ಕೊಂದನು. ಆಮೇಲೆ ನನ್ನ ತಾಯಿ ತನ್ನ ಪತಿಯೊಡನೆ ಸಹಗಮನ ಮಾಡಿದಳು. ಬಳಿಕ ನಾನು ನನ್ನ ತಂದೆಯಾದ ಕುಶಧ್ವಜನ ಪ್ರತಿಜ್ಞೆಯನ್ನು ಪರಿಪಾಲಿಸಬೇಕೆಂದು ನಿಶ್ಚಯಿಸಿ ನಾರಾಯಣನನ್ನೇ ಪತಿಯಾಗಿ ವರಿಸಿ ತಪಸ್ಸು ಮಾಡಿಕೊಂಡಿದ್ದೇನೆ.
ಎಲೈ ರಾಕ್ಷಸೇಶ್ವರ, ಇದೀಗ ನನ್ನ ವೃತ್ತಾಂತ. ನನಗೆ ನಾರಾಯಣನೇ ಪತಿಯಾಗಬೇಕೆಂದು ಘೋರ ನಿಯಮವನ್ನು ಮಾಡಿಕೊಂಡಿದ್ದೇನೆ. ನನ್ನ ವೃತ್ತಾಂತವನ್ನು ಕೇಳಿದೆಯಲ್ಲ, ಇನ್ನು ನಿನ್ನ ದಾರಿಗೊಂಡು ಹೋಗು. ನಾನು ನನ್ನ ತಪಸ್ಸಾಮರ್ಥ್ಯದಿಂದ ಮೂರು ಲೋಕದಲ್ಲಾಗುವ ವೃತ್ತಾಂತಗಳೆಲ್ಲವನ್ನು ಬಲ್ಲೆನು, ನಿನ್ನ ವೃತ್ತಾಂತವನ್ನು ಬಲ್ಲೆನು ಎಂದು ಹೇಳಿದಳು. ರಾವಣನು ಕಂದರ್ಪನ ಬಾಣಗಳಿಗೆ ಒಳಗಾಗಿ ಪುಷ್ಪಕದಿಂದಿಳಿದು ವೇದವತಿಯನ್ನು ಕುರಿತು, ಎಲೆ ಕೋಮಲಾಂಗಿ, ನಿನ್ನ ಈ ಬುದ್ಧಿಯನ್ನು ನೋಡಿದರೆ ನೀನು ತುಂಬಾ ಗರ್ವಗೊಂಡವಳೆಂದು ತೋರುತ್ತದೆ. ನೀನು ಈ ರೀತಿ ಮಾತನಾಡುವುದು ಉಚಿತವಲ್ಲ. ಇಂಥ ತಪಸ್ಸು ಮಾಡುವುದು ವೃದ್ಧರಾದವರಿಗೆ ಯೋಗ್ಯವಲ್ಲದೆ ನಿನ್ನಂಥ ಮೋಹನಾಂಗಿಯರಿಗೆ ಯೋಗ್ಯವಲ್ಲ. ನೀನು ರೂಪ ಲಾವಣ್ಯ ಸೌಂದರ್ಯಾದಿ ಗುಣ ಸಂಪನ್ನಳು. ನಿನಗೆ ದಿನ ದಿನಕ್ಕೂ ಯೌವನವು ಕಳೆದು ಹೋಗುತ್ತಿದೆ. ನನ್ನ ವೃತ್ತಾಂತವನ್ನು ಕೇಳು. ನಾನು ಲಂಕಾ ದ್ವೀಪಕ್ಕೆ ಅರಸನು. ನನ್ನನ್ನು ದಶಕಂಠನೆಂದು ಹೇಳುವರು. ನೀನು ನನ್ನ ಕೈ ಹಿಡಿದು ವಿವಾಹವಾಗಿ ನನ್ನೊಡನೆ ಸಮಸ್ತ ಭೋಗಗಳನ್ನು ಅನುಭವಿಸಿಕೊಂಡು ಸುಖವಾಗಿರು. ನನ್ನ ಮುಂದೆ ನೀನು ಹೇಳುವ ವಿಷ್ಣು ಯಾರವನು? ನೀನು ಬಯಸಿರುವ ವಿಷ್ಣುವು ಐಶ್ವರ್ಯ ಬಲಗಳಿಂದ ನನಗೆ ಸಮಾನನಲ್ಲ. ಅಂತ ನಿರ್ಧನ ಪುರುಷನಿಂದ ನಿನಗಾಗುವ ಕಾರ್ಯವೇನು ಎಂದು ನುಡಿದನು. ಆ ಮಾತನ್ನು ಕೇಳಿ ವೇದವತಿಯು ಕಿವಿಗಳನ್ನು ಮುಚ್ಚಿಕೊಂಡು, ಎಲೈ ರಾವಣೇಶ್ವರ, ಮೂರು ಲೋಕಗಳಿಗೂ ಒಡೆಯನಾಗಿ ಪರಮ ಪುರುಷನಾಗಿ ಸಮಸ್ತ ದೇವಾಸುರ ಯಕ್ಷ ರಾಕ್ಷಸಾದಿಗಳಿಂದ ನಮಸ್ಕರಿಸಲು ಯೋಗ್ಯನಾದ ನಾರಾಯಣನನ್ನು ನಿನ್ನ ಹೊರತು ಬೇರಾವನು ಹೀಗೆ ನಿಂದಿಸಿ ನುಡಿದಾನು ಎಂದು ಹೇಳಿದಳು. ಆಗ ರಾವಣನು ಅತ್ಯಂತ ರೋಷದಿಂದ ವೇದವತಿಯ ಕೇಶಗಳನ್ನು ಹಿಡಿಯಲು ಆಕೆಯು ರೋಷಾತಿಶಯದಿಂದ ರಾವಣನು ಹಿಡಿದಿದ್ದ ಆ ಕೇಶಗಳನ್ನು ತನ್ನ ಕರದಿಂದ ಹುಯ್ಯಲು ಆ ಕರವು ಖಡ್ಗದಂತೆ ರಾವಣನು ಹಿಡಿದಿದ್ದ ಕೇಶ ಭಾರವನ್ನು ಕತ್ತರಿಸಿತು. ಆಮೇಲೆ ವೇದವತಿಯು ರಾವಣನನ್ನು ಸುಟ್ಟು ಬಿಡುವಂತೆ ರೋಷದಿಂದ ಉರಿಯುತ್ತಾ ಮರಣ ಹೊಂದುವುದರಲ್ಲಿ ಅವಸರ ಪಡುವವಳಾಗಿ ಕಾಷ್ಟಗಳನ್ನು ಕೂಡಿಸಿ ಚಿತೆಯನ್ನು ನಿರ್ಮಿಸಿ ರಾವಣನನ್ನು ಕುರಿತು, ಎಲೆ ನೀಚ, ನೀನು ನನ್ನ ಮುಂದಲೆ ಹಿಡಿದ ಮೇಲೆ ನಾನಿನ್ನು ಜೀವ ಹಿಡಿದು ಉಳಿಯಲಾರೆ. ನಾನು ಅಗ್ನಿ ಪ್ರವೇಶ ಮಾಡಿ ಈ ಶರೀರವನ್ನು ಬಿಡುತ್ತೇನೆ. ನಿರಪರಾಧಿಯಾದ ನನ್ನನ್ನು ಬಲಾತ್ಕಾರದಿಂದ ಮುಂದಲೆ ಹಿಡಿದು ಸೆಳೆದೆ. ಸ್ತ್ರೀಯಾದ ನನಗೆ ದುಷ್ಟನಾದ ನಿನ್ನನ್ನು ಕೊಲ್ಲುವುದು ಶಕ್ಯವಲ್ಲ. ಆದ ಕಾರಣ ನಾನು ಈ ಶರೀರವನ್ನು ಬಿಟ್ಟು ಇನ್ನೊಂದು ಶರೀರದಿಂದ ಅವತರಿಸಿ ನಿನ್ನನ್ನು ಯಮಲೋಕಕ್ಕೆ ಕಳುಹಿಸುತ್ತೇನೆ. ಇದರಲ್ಲಿ ಸಂಶಯವಿಲ್ಲ. ಈ ಜನ್ಮದಲ್ಲಿ ನಾನು ಕಿಂಚಿತ್ತಾದರೂ ಒಳ್ಳೆಯ ಕಾರ್ಯವನ್ನು ಮಾಡಿದ್ದರೆ, ಸತ್ಪಾತ್ರದಲ್ಲಿ ದಾನ ಮಾಡಿದ್ದರೆ ಮತ್ತು ಕ್ರಮದಂತೆ ಹೋಮ ಮಾಡಿದ್ದರೆ ನಾನು ಇನ್ನೊಂದು ಜನ್ಮದಲ್ಲಿ ಪ್ರಾಣಿಗಳ ಉದರದಲ್ಲಿ ಜನಿಸದೆ ಅಯೋನಿಜೆಯಾಗಿ ಜನಿಸುವೆನು ಎಂದು ನುಡಿದು ಪ್ರಜ್ವಲಿಸುತ್ತಿದ್ದ ಅಗ್ನಿಯಲ್ಲಿ ಮಹಾವಿಷ್ಣುವನ್ನು ಧ್ಯಾನ ಮಾಡುತ್ತಾ ಪ್ರವೇಶಿಸಿದಳು. ಆಗ ಸ್ವರ್ಗಲೋಕದಿಂದ ದೇವತೆಗಳು ವೇದವತಿಯ ಮೇಲೆ ಪುಷ್ಪದ ಮಳೆಗರೆದರು. ಶ್ರೀರಾಮ, ಈ ರೀತಿಯಲ್ಲಿ ಪರಮ ಪುರುಷನಾದ ನಾರಾಯಣನ ಧ್ಯಾನದಿಂದಲೇ ಶರೀರವನ್ನು ಬಿಟ್ಟ ವೇದವತಿಯೇ ಈಗ ಜನಕರಾಜನ ಮಗಳಾಗಿ ಸೀತಾದೇವಿ ಎಂಬ ಹೆಸರಿನಿಂದ ಅವತರಿಸಿ ಸಾಕ್ಷಾತ್ ಪರಮ ಪುರುಷನ ಸ್ವರೂಪನಾದ ನಿನ್ನ ಪತ್ನಿಯಾಗಿದ್ದಾಳೆ. ಆ ದೇವಿಯ ಕೋಪದಿಂದಲೇ ಹತನಾಗಿದ್ದ ಆ ರಾವಣನನ್ನು ಅಮಾನುಷವಾದ ಶಕ್ತಿಯಿಂದ ನೀನು ಲೋಕಾಂತರಕ್ಕೆ ಕಳುಹಿಸಿದೆ. ಸೀತಾದೇವಿಯು ಕೃತಯುಗದಲ್ಲಿ ವೇದವತಿಯಾಗಿದ್ದು ತ್ರೇತಾಯುಗದಲ್ಲಿ ರಾವಣನ ಕೊಲೆಗೋಸ್ಕರ ಮಿಥಿಲಾಪತಿಯಾದ ಜನಕರಾಜನ ಮಗಳಾಗಿ ಅವತರಿಸಿದಳು. ಯಜ್ಞಾರ್ಥವಾಗಿ ಜನಕರಾಯನು ಭೂಮಿಯನ್ನು ಶುದ್ಧಪಡಿಸುತ್ತಿರುವಾಗ ಭೂಮಿಯಲ್ಲಿ ಸೀತೆಯು ದೊರಕಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.